ಬೇಜಾರಾಗಲ್ಲ ನಮ್ಗೆ.
ವಿಡಿಯೋ ಮಾಡಿ, ವಿಡಿಯೋ ಮಾಡಿ.
ಹೋಗ್ರಿ ಎಲ್ಲ ಏನು ಏ ಬಿಡ್ರಪ್ಪ. Very good, very good.
ಇವ್ರ ಪಾಪ ಅಲ್ಲ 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 ರೀ, ಇವ್ರಿಗೆ ಇವ್ರಿಂದ ಅವ್ರ ನಮ್ಮವ್ರ ಮೇಲೆ 54ನ ತೊಂದ್ರ ಕೇಸ್ ಪ್ರಕರಣ ದಾಖಲೆ ಮಾಡ್ಯಾರ್ರಿ. ಈ ವ್ಯಕ್ತಿಗೆ ಸಮಾಜದಾಗ ಕರೆದ ಮಾತಾಡಿದ ನಂತರ ಆಮೇಲೆ ಇವ್ರ ಕುಟುಂಬದವರು, ಇವ್ರು ಎಲ್ಲ ರಿಲೇಷನ್ ರೀ, ಅವ್ರು ವಾಟಿ ಫ್ಯಾಮಿಲಿ, ಅವ್ರು ಇವರು ರಿಲೇಷನ್ ಸರ್. ರಿಲೇಷನ್ ಇವ್ರಿಗೆ ಕೇಳ್ದಾಗ ಏನಾತ್ಪ ಅಂತಂದ್ರ, ನಾ ಮನ್ಯಾಗ ಇದ್ದೆ ರೀ ಸರ್, ಅವ್ರ ನಮ್ದು ಇದ ಮನಿದ ಜಗಳ ಇರ್ತಲ್ಲ, ಸ್ಟೇಷನ್ನಾಗ ಸಹಿ ಮಾಡೋಕ್ ನೀನ ಹೇಳ್ಪ, ನಾ ಹೇಳ್ಬಾರ್ದು, ತಪ್ಪಾಕತ್ತೆ ಅದು.
ಸ್ಟೇಷನ್ಗೆ ಅವ್ರ ಮನ್ಯಾಗ ಬಾಡಿಗೆ ಅದೇನು ಸರ್.
ಈಗ ಹಬೀಬ್ ಅವ್ರು ಇದ್ದಂತ ಮನೆ ನೀವು ಬಾಡಿಗೆ.
ಅವ್ರ ಮನ್ಯಾಗ ಬಾಡಿಗೆ ಅದೇನು. ಹ್ಞೂ ಸರ್. ಅವ ಏನಂದ, ಮನೆಯವ ನೋಡ್ತಾ ನೀನು ಮನ್ಯಾಗ ಅದಿ, ಅಲ್ಲಿ ಸ್ಟೇಷನ್ಗೆ ಬಂದು ಸಹಿ ಮಾಡೋದೈತಿ ಬಾ ಅಂತ ಅಂದ್ಕೂಡ್ಲೆ ನನಗೆ ಓದಾಕ ಬರಂಗಿಲ್ಲ, ಬರ್ಯಾಕ ಬರಂಗಿಲ್ಲ ಸರ್ ಅಂತ ಅಂದ್ಕೂಡ್ಲೆ ಆಯ್ತು ನಡ್ರಿ ಸಾವ್ಕಾರ ಅಂತಂದು ಅವ್ರು ಸ್ಟೇಷನ್ಗೆ ಹೋದ್ಕೂಡ್ಲೆ ಇಲ್ಲೇ ಮೊದಲು ಬಿಳಿ ಹಳ್ಳಿನಾಗ ಸಹಿ ಮಾಡ್ಕೊಂಡು, ಬಿಳಿ ಹಳ್ಳಿ ಸಹಿ ಮಾಡ್ಕೊಂಡು ಸ್ಟೇಷನ್ಗೆ ಹೋದ. ಸ್ಟೇಷನ್ಗೆ ಹೋಗಿ ಅವ್ರು ಸರ್ ಥಾಣೆದಾರ ಅವ್ರು ಕರ್ಕೊಂಡ್ ನೋಡಕ್ಕೆ, ಹಾಂ ಇದ್ರ ಮ್ಯಾಗ ಸಹಿ ಮಾಡ್ತೀನಿ ಮಾಡಿದ್ರು. ಹಾಂ ಮತ್ತೆ ಇಲ್ಲಿ ಮಾಡ್ತಾರೆ ಇದು
ನೀವು ಜೋಡಿ ಯಾರು ಕರ್ಕೊಂಡು ಹೋಗಿ, ಹೋದವ್ರು ಯಾರಿಲ್ಲ ನಿಮ್ ಜೋಡಿ?
ಯಾರು ಓದೋರು ಯಾರಿಲ್ಲ, ನಾವು ಒಬ್ಬನ ಸರ್ ಕಲ್ಲಕತ್ತೀನಿ.
ಯಾರು ಕರ್ಕೊಂಡು ಹೋಗಿ.
ನಾನು ಮನ್ಯಾಗ ಬಾಡಿಗೆ ಅದೇ ಉದ್ದೇಶಕ್ಕೆ ನಾವು ಹೋದೆ.
ಈಗ ನೀವು ಈಗ ಒಂದು ಬರ್ದಾಗ ಓದಿ ನಿನಗೆ ಏನಂತ ಹೇಳ್ತಾರೆ ಯಾವುದೇ ಒಂದು ಬರ್ದಾಗ.
ಅದು ಹೇಳಿಲ್ಲ ಸರ್.
ನಿಮ್ಮವ್ರು ಯಾರು ಇರ್ಬೇಕಂತ ಹೇಳ್ತೀನಿ ನಾನು. ನಿಮ್ಮವ್ರು ಯಾರು ಇದ್ದಾಗ ಅದನ್ನ ಓದಿ ಹೇಳ್ತಾರೆ. ನೀವು ಓದಿಕೊಂಡು ನೀನು ಆಯ್ತು ನಿಂಗೆ ಅರ್ಥ ಆಯ್ತು ಅಂತ ಹೇಳ್ಬಿಟ್ಟು ಸೈನ್ ಹಾಕಿದ್ಯಾ?
ಮನ್ಯಾಗ ಅದೇನು ಅಲ್ಲ ಸರ, ನಾ ಆ ಉದ್ದೇಶಕ್ಕೆ ಅವ ಹಾಕದಂಗೆ ಅವ್ರ ಮನ್ಯಾಗ ಸರ.
ಆಯ್ತು, ನಿಂಗೆ ಏನಾಗ್ಬೇಕು ಹೇಳಿ ಈಗ?
ನಾನು
ಅದು ನಾನೇ ಇದ್ದೀನಿ, ನಾನೇ ಕೇಸ್ ಮಾಡೋದಿದ್ದದು, ಏನಾಗಬೇಕು ಹೇಳಿ.
ಸರ ನಂದು ಅದನ್ನ
ಹಾ,
ನಂದು ನಾನು ಅದ್ರೊಳಗೆ ಅದೇ ಇಲ್ಲ. ನಾನು ಅದು ಹೋಗಿ ಅವ ಸಹಿ ಮಾಡಿಸ್ಕೊಂಡನ, ಅದನ್ನ ನಿಕಾಲಿ ಮಾಡ್ಬೇಕು.
ನಿಕಾಲಿ ಮಾಡ್ಬೇಕಾ?
ಹಾಂ
ಅದೇನು ತನಿಖೆಯಲ್ಲಿದೆ ಈಗ, ಎರಡು ಕೇಸು ತನಿಖೆಯಲ್ಲಿದೆ. ಎರಡು ಕೇಸ್ ಏನಾಗ್ತದೆ ಹೇಳಿ, ಅವ್ರು ಬಂದು ಹೇಳಿ ಮಾಡೋದು.
ಈಗ ನಾ ಏನಂತೀನಿ ಸರ್, ತಮ್ಗೆ ಒಂದು ರಿಕ್ವೆಸ್ಟ್ ರೀ ನಂದು, ಇವ್ರ ಕಡೆಯಿಂದ ಈಗ ಇವ್ರು ಕಂಪ್ಲೇಂಟ್ದಾರ, ಫಿರ್ಯಾದಿದಾರರು.
ಎಸ್, ಹೌದು.
ಹಾಂ ನಾನು
ಈ ಫಿರ್ಯಾದಾರರಿಂದ ಆ ಎಫ್ ಆರ್ಗೆ ಗುನ್ನಾ ನಂಬರ್ಗೆ ಸಂಬಂಧಪಟ್ಟಂಗ ಇವ್ರ ಕಡೆಯಿಂದ ಒಂದು ಸ್ಟೇಟ್ಮೆಂಟ್ ತೊಗೊಂಡ್ಬಿಡ್ರಿ ನೀವು ಲಿಖಿತವಾಗಿ.
ಹಾ,
ಈ ಇದು ಮಾತು ಅವ್ರು ತಿಳಿದ ಬೇಡ ಬೇಡ.
ಈಗ ನಮ್ದು ರಿಕ್ವೆಸ್ಟ್ ನಿಮ್ಗೆ, ಹೌದ್ರಿ?
ಎಸ್,
ಒಂದ್ ಇನ್ನೂವರೆಗೂ ಆರೋಪಿಗಳನ್ನ ಬಂಧನಗೊಳಿಸಿಲ್ಲ.
ಸರಿ,
ಅವರು ಆರೋಪಿಗಳು ಬಂಧನ ಆಗಬೇಕು.
Okay,
then atrocity act ಪ್ರಕಾರ ನಿಯಮ ಉಲ್ಲಂಘನೆ ಆಗೈತ್ರಿ ಅದ್ರಾಗ, ಹೌದಾ?
ಸರಿ.
ನಾವು ಸ್ಪಷ್ಟವಾಗಿ ಬರ್ದಿದ್ದೀವಿ, ಕುಟುಂಬದ 5 ಜನಕ್ಕೆ ಜಾತಿ ನಿಂದನೆ, ಕೊಲೆ ಬೆದರಿಕೆ, ದೌರ್ಜನ್ಯ ನಡೆದಿದೆ ಅಂತ, ಹೌದಾ? ಅವರು ನೊಂದವರ ಕಾಲಂನಲ್ಲಿ ಬರ್ಬೇಕಾಗಿತ್ತು. ನಾನು ಅವತ್ರ ಇವರಲ್ಲ, ಇವ್ರು ಬೇಡ್ರಿ, ಮತ್ತೆ ಕನ್ಫ್ಯೂಸ್ ಇದು ಕನ್ಫ್ಯೂಸ್ ಮಾಡ್ಕೋಬೇಡ್ರಿ.
ಇವ್ರು ಇದ್ರೊಳಗೆ ಲಕ್ಷ್ಮಿ ಅವ್ರ ಜೊತೆಯಲ್ಲಿ ಅದಕ್ಕೆ ಕೇಳ್ತಿರೋದು ನಿಮ್ಗೆ ನಾನು.
ಮತ್ತೆ ಇದು ಓದಿದ್ರಿ, ಇದು ಮೊದಲನೇ ಫಿರ್ಯಾದಾರರಿಗೆ ಎದುರು ಫಿರ್ಯಾದಾರರು ಇವರು, ಎರಡನೇ ಗುಣ ನಂಬರ್ ಇವ್ರದ್ದು, ಅವ್ರ 49 ಸರ್ ಅದ.
ಹಾ, ಹೌದು, ಸರಿ. ಅದು 49, 50, 51.
ಹಾ, ಇದು 50, 51 ರೀ ಇವ್ರದ್ದು.
ಹಾಂ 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 ಹಾಂ,
ಹಾ ಸರ್, ಇದು 51 ಕ್ಲಿಯರ್ ಆತ. ಇದು FIR ಒಳಗ ನೊಂದೋರು ಕಾಲಮ್ನೊಳಗೆ ಏನಿದೆ ಅಲ್ಲ, 5 ದಿನ ಹೆಸರು ಬರ್ಬೇಕಾಗಿತ್ತು ಸರ್, ಬಂದಿಲ್ಲ. ಹಾಗಾಗಿ ನಮ್ಗೆ ಪ್ರಾಬ್ಲಮ್ ಆಯ್ತು. ನಾನು ಅವತ್ತು ರಾತ್ರಿ 10 ಗಂಟೆಗೆ CPI ಸಾಹೇಬ್ರಿಗೆ ಫೋನ್ ಹಚ್ಚಿ, ಸರ್ ಇದು ಹಿಂಗಿಲ್ಲ ಹಿಂಗ ಆಗ್ಬೇಕಂತ ಹೇಳಿದ್ರೆ ಅವ್ರು ಸಹಜವಾಗಿ ಉತ್ತರ ಕೊಡ್ತಾರೆ, ನಡಿತೈತಿ ಬಿಡ್ರಿ, ನಾವು ಆಮೇಲೆ ಸರಿ ಮಾಡ್ತೀವಿ ಬಿಡ್ರಿ, ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತೀರಿ ಬಿಡ್ರಿ ಸುರೇಶ್ ಅವ್ರ ಅಂತ ಹಿಂಗ್ ಮಾತಾಡ್ತಾರ್ರಿ ಅವ್ರು. ಈಗ ಹಂಗಿದ್ದಾಗ ಒಬ್ಬ ಉನ್ನತ ಮಟ್ಟದ ಅಧಿಕಾರಿಗೆ ನಾನು ಕಾನೂನು ಹೇಳೋದು ರಾಂಗ್ ಅಂತ ನನಗ ಅನ್ಸಿತ್ರಿ. ಅದು ಹೆಂಗ್ ಹೇಳ್ರಿ ನಾ ನಿಮ್ಗೆ?
ಆಯ್ತು, ಮಾಡ್ಕೊಡ್ತೀನಿ. ಏನಿದೆ ನಂಗೆ ಕ್ಲಿಯರ್ ಆಗಿ ಹೇಳ್ರಿ, ಬರಲಿ ಅವರು. ಅದೇನೋ ಅದನ್ನ
ಅಲ್ಲ, ಈಗ ಸ್ಟೇಟ್ಮೆಂಟ್ ತೊಗೊಂಡ್ಬಿಡ್ರಿ ಅಂತ ನಾನು ಪ್ಲೀಸ್.
ತಗೋತೇನೆ.
ಹಾ, ಈಗ ತೊಗೊಂಡ್ಬಿಡ್ರಿ, ನಮ್ಮ ಮನವಿಗೆ ತಗೋರಿ.
ಟ್ರೀಟ್ಮೆಂಟ್ ತಗೋದ್ರಿ ಸರ್. ಈಗ
ಈಗ ಕೇಸ್ ಫೈಲ್ ತರ್ಸ್ಕೋಬೇಕು, ಅದನ್ನ ಕನ್ಫರ್ಮ್ ಮಾಡ್ತೀನಿ.
ನಮಗೊಂದು ಕ್ವಶನ್ ಸರ್, ಈಗ ಅಟ್ರಾಸಿಟಿ ಆದ್ರೆ ಕ್ರಾಸ್ ಕಂಪ್ಲೇಂಟ್ ಆಗ್ಲೇಬೇಕೇನು ಸರ್?
ಅಲ್ಲ ಸರ್,
ಅಲ್ಲ, ಅಟ್ರಾಸಿಟಿ ಆಗಲಿ ಯಾವುದೇ ಆಗಲಿ ಕೊಟ್ಟಾಗ
ಸರ್, ನಾವು ಮಾಡಿರೋದು ಅಭಿಮ್ ಮೇಲೆ ಇವ್ರು ಕರ್ಕೊಂಡು ಈ ರೀತಿ ಆದಾಗ ಅವ್ರು ಸಾಹೇಬ್ ವಿಚಾರ ಮಾಡ್ಬೇಕಲ್ರಿ. ಇವ್ ಮನ್ಯಾಗಿನವ ಇವ ಬಾಮೈದ ರೀ, ಆ ಹೆಣ್ಮಕ್ಳಿಗೆ ಬಾಮೈದೆ ಅವ. ಇವ್ರ ನಿಂತತ್ನ ಅವ್ರ ಮಕ್ಳು ರೇಪ್ ಮಾಡ್ತಾರಂದ್ರೆ ಏನ್ ಮೇಲ್ ನೋಟಕ್ಕೆ ಐತಿ,
ಮೇಲ್ನೋಟಕ್ಕೆ ಎದ್ದು ಕಾಣುತ್ತ ಸರ್, ಅವ್ರದೇ ಜಾತಿ ವ್ಯಕ್ತಿನ ಅವ್ರ ಜಾತಿಯವ್ರನ್ನ ಇನ್ನೊಬ್ಬರ ಮನೆಗೆ ತಗೊಂಡಿದ್ದನ್ನ ವ್ಯಕ್ತಿ ಇಟ್ಕೊಂಡು ಆಟ ಆಡಿ ಮತ್ತೆ ಒಳ್ಳೆ ಅವ್ರ ಕಡೆಯಿಂದನ ಕಂಪ್ಲೇಂಟ್ದಾರರ ಮೇಲೆ ಮತ್ತೆ ರೀ ಕಂಪ್ಲೇಂಟ್ ಮಾಡ್ತಾನಂತಂದ್ರೆ ಇಲ್ಲಿ ಇಲ್ಲೇ ಸತ್ಯ ಗೊತ್ತಾಗತ್ತೆ ಸರ್, ಹೌದಲ್ರಿ?
ಇಲ್ಲೇ ಸತ್ಯ ಗೊತ್ತಾಗೈತೆ ಸರ್, ಮತ್ತೇನಿಲ್ಲ. ಇದನ್ನ ಕೇಳಾಕ ನಾವು ಬಂದೇವ್ ಸರ್.
ಈಗ ಈಗ ಅದಕ್ಕೆ ಕೇಸ್ ಫೈಲ್ ಉಂಟಲ್ಲ, ಕೇಸ್ ಫೈಲ್ ತಗೊಂಡು ಏನು ಇವ್ರದ್ದು ಏನಿದೆ ಅಲ್ಲ ಅದನ್ನ ನೋಡ್ಬಿಟ್ಟು ಏನು ಸರಿ ಮಾಡಬೇಕು ಮಾಡುವಂಥ ವ್ಯವಸ್ಥೆ ನಾನು ಮಾಡ್ತೀನಿ.
ಇವ್ರದ್ದು FIR ಕೊಡ್ತೀವಿ ಸರ್ ನಾವು, ಇಬ್ರದ್ದು FIR.
ಇವ್ರದ್ದು FIR ಐತಲ್ಲ ಈಗ,
ಹಾ, ಇಬ್ರದ್ದು FIR ಕೊಡ್ತೀವಿ ನಿಮ್ಗೆ ಈಗ.
ಈಗ FIR ಐತೆ, ನಾನು ತರ್ಸ್ಕೋತೀನಿ.
ಮನೆಗೆ ಸಂಬಂಧಪಟ್ಟ ಎಲ್ಲ.
FIR, ಈಗ FIR ಏನಂತ.